ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸಮಸ್ತ ಜನತೆಗೆ ನಮಸ್ಕಾರ. ಈ ಬಾರಿಯ ಲೋಕಸಭಾ ಚುನಾವಣೆ ಹಿಂದೆಂದಿಗಿಂತಲೂ ಬಹಳ ಮುಖ್ಯವಾಗಿದೆ. ಏಕೆಂದರೆ ಇದು ಸಾಮಾನ್ಯವಾದ ಚುನಾವಣೆಯಲ್ಲ, ಇದು ವಿಕಸಿತ ಭಾರತವನ್ನು ಕಟ್ಟುವ ಕಾರ್ಯದಲ್ಲಿ ತೊಡಗಿಸಿಕೊಳ್ಳಲು ಒಂದು ಸದಾವಕಾಶ. ಒಬ್ಬ ಮತದಾರ ನೀಡುವ ಒಂದೇ ಒಂದು ಮತ ಇಡೀ ದೇಶದ ದಿಕ್ಕನ್ನು ಬದಲಿಸುವಷ್ಟು ಪವರ್ಫುಲ್ ಆಗಿದೆ. ಮತದಾನ ಎಂದರೆ ಕೇವಲ ಹಕ್ಕಲ್ಲ, ಅದು ಕರ್ತವ್ಯ. ಭಾರತದ ಪ್ರತಿ ಪ್ರಜೆಯು ತಮ್ಮ ಮತವನ್ನು ಚಲಾಯಿಸಿ ಉತ್ತಮ ಜನಪ್ರತಿನಿಧಿಯನ್ನು ಆರಿಸಬೇಕು. ಈ ಮೂಲಕ ಸದೃಢವಾದ ರಾಷ್ಟ್ರವನ್ನು ಕಟ್ಟುವ ಕೆಲಸದಲ್ಲಿ ತೊಡಗಿಸ್ಕೊಳ್ಬೇಕು. ನೀವು ಮತದಾನ ಮಾಡಿದರೆ ಒಬ್ಬ ಜನಪ್ರತಿನಿಧಿಯ ಆಯ್ಕೆಯಾಗುತ್ತೆ. ಅದೇ ಮತದಾನ ಮಾಡದೇ ಇದ್ದರೆ ಕೆಟ್ಟ ವ್ಯವಸ್ಥೆಯೇ ನಿರ್ಮಾಣವಾಗ್ತದೆ ಅನ್ನೋದು ನೆನಪಿನಲ್ಲಿರಲಿ. ಆದ್ದರಿಂದ ಇದೇ ಏಪ್ರಿಲ್ ಇಪ್ಪತ್ತಾರು ಶುಕ್ರವಾರದ ದಿನ ನಿಮ್ಮ ಅಮೂಲ್ಯ ಹಕ್ಕನ್ನು ತಪ್ಪದೇ ಚಲಾಯಿಸಿ ಅಂತ ನಾನು ಮನವಿ ಮಾಡ್ತೇನೆ. ಮತ ಎನ್ನುವುದು ಬಹಳ ಶಕ್ತಿಶಾಲಿಯಾದ ಅಸ್ತ್ರ. ಈ ಅಸ್ತ್ರದಿಂದ ದೇಶದ ಭವಿಷ್ಯವನ್ನು ನಿರ್ಮಾಣ ಮಾಡ್ಬೋದು. ಇದಕ್ಕೆ ಉತ್ತಮ ಉದಾಹರಣೆ ಅಂದರೆ ಎರಡು ಸಾವಿರದ ಹದಿನಾಲ್ಕು ಹಾಗೂ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಮ್ಮ ಮತದಾರರು ನೀಡಿರುವ ಮತಗಳು. ಈ ಎರಡೂ ಚುನಾವಣೆಗಳಲ್ಲಿ ಜನರು ಬಿ ಜೆ ಪಿಯನ್ನು ಗೆಲ್ಲಿಸಿದ್ರಿಂದ ಮತ್ತು ಶ್ರೀ ನರೇಂದ್ರ ಮೋದಿಯವರನ್ನು ಪ್ರಧಾನಿ ಮಾಡಿದ್ರಿಂದಲೇ ಕಳೆದ ಹತ್ತು ವರ್ಷಗಳಲ್ಲಿ ಭಾರತದ ಅಭಿವೃದ್ಧಿಗೆ ಹೊಸ ಸುಧಾರಣೆಯ ಸ್ಪರ್ಶ ಸಿಕ್ಕಿದೆ. ಜಗತ್ತಿನ ಎಲ್ಲ ದೇಶಗಳು ಭಾರತದ ಕಡೆ ತಿರುಗಿ ನೋಡುವಂತೆ ಮಾನ್ಯ ಪ್ರಧಾನಿ ಶ್ರೀ ನರೇಂದ್ರ ಮೋದಿಯವರ ಬದಲಾವಣೆ ತಂದಿದ್ದಾರೆ. ಭಾರತ ಅಂದರೆ ಬಡ ದೇಶ, ಭಾರತ ಅಂದರೆ ಭಯೋತ್ಪಾದನೆಯಿಂದ ಹೊಡೆತ ತಿನ್ನುತ್ತಿರುವ ದೇಶ, ಭಾರತ ಅಂದರೆ ಇನ್ನೂ ಬೆಳೆಯದ ದೇಶ. ಹೀಗೆ ಜಾಗತಿಕ ಮಟ್ಟದಲ್ಲಿ ನಮ್ಮ ದೇಶದ ಬಗ್ಗೆ ಬಹಳ ಕೀಳಾದ ಭಾವನೆ ಒಂದು ಸಮಯದಲ್ಲಿ ಇತ್ತು. ಆದರೆ ಮಾನ್ಯ ಶ್ರೀ ನರೇಂದ್ರ ಮೋದಿ ಪ್ರಧಾನಿಯಾದ ನಂತರ ದೇಶದ ಚಿತ್ರಣವೇ ಬದಲಾಗಿದೆ. ಕೋವಿಡ್ ಸಾಂಕ್ರಾಮಿಕ ಬಂದಾಗ ಜನರ ಸಾವನ್ನು ತಡೆಗಟ್ಟಲು ಅಮೇರಿಕಾದಂತಹ ಮುಂದುವರಿದ ರಾಷ್ಟ್ರ ಪರದಾಡುತ್ತಿರುವಾಗ ಭಾರತದಲ್ಲಿ ಜನರಿಗೆ ಯಶಸ್ವಿಯಾಗಿ ಚಿಕಿತ್ಸೆ, ಔಷಧಿ ದೊರೀತಾ ಇತ್ತು. ನಮ್ಮ ದೇಶದ ನಾಗರಿಕರು ಇವರು ಮಾತ್ರ ಅಲ್ಲದೆ ಸುಮಾರು ಇಪ್ಪತ್ತೆರಡು ರಾಷ್ಟ್ರಗಳಿಗೆ ಕೋವಿಡ್ ಲಸಿಕೆಯನ್ನು ಪೂರೈಸಿ ಅಲ್ಲಿನ ಜನರ ಜೀವ ಉಳಿಸುವಂಥ ಕೆಲಸ ಕೂಡ ನಮ್ಮ ಭಾರತ ಮಾಡಿದೆ. ಬಾಹ್ಯಾಕಾಶ ವಿಜ್ಞಾನದಲ್ಲಿ ಭಾರತ ಹಿಂದುಳಿದಿದೆ ಎಂಬ ಟೀಕೆಗಳು ಇದ್ದಾಗ ಇಸ್ರೋ ಸಂಸ್ಥೆಯ ವಿಜ್ಞಾನಿಗಳು ಚಂದ್ರನ ಮೇಲೆ ತನ್ನ ಲ್ಯಾಂಡರ್ ಇಳಿಸಿ ಇತಿಹಾಸ ಬರೆದರು.
ಐನೂರು ವರ್ಷಗಳಿಂದ ಚರ್ಚೆಯಲ್ಲೇ ಇದ್ದ ಶ್ರೀರಾಮ ಮಂದಿರದ ನಿರ್ಮಾಣ ಕೇವಲ ಕನಸು ಎಂಬ ಮಾತುಗಳು ಇದ್ದಾಗ ಭವ್ಯವಾದ ರಾಮ ಮಂದಿರ ನಿರ್ಮಾಣವಾಗಿದೆ. ಬಡ ದೇಶ ಎಂಬ ಟೀಕೆ ಭಾರತಕ್ಕಿರುವಾಗ ಇಪ್ಪತ್ತೈದು ಕೋಟಿ ಜನರು ಕಡು ಬಡತನದಿಂದ ಹೊರಕ್ಕೆ ಬಂದಿದ್ದಾರೆ. ಈ ರೀತಿ ಮಾನ್ಯ ಶ್ರೀ ನರೇಂದ್ರ ಮೋದಿಯವರು ದೇಶವನ್ನು ಹೊಸ ಅಭಿವೃದ್ಧಿ ಪಥದತ್ತ ಕೊಂಡೊಯ್ದಿದ್ದಾರೆ. ಅವರ ದಿಟ್ಟ ಕ್ರಮಗಳಿಂದಾಗಿ ಭಾರತ ನಿಜಕ್ಕೂ ಕೂಡ ಪ್ರಕಾಶಿಸ್ತಾ ಇದೆ. ಇಪ್ಪತ್ತು ನಲವತ್ತೇಳರ ವೇಳೆಗೆ ಸಂಪೂರ್ಣ ಅಭಿವೃದ್ಧಿ ಹೊಂದಿದ ದೇಶವನ್ನು ನಿರ್ಮಿಸುವುದು ನಮ್ಮೆಲ್ಲರ ಗುರಿ. ಇದರ ಮೊದಲ ಹೆಜ್ಜೆಯೇ ವಿಕಸಿತ ಭಾರತ, ಅದರ ಜೊತೆಗೆ ವಿಕಸಿತ ಕರ್ನಾಟಕ ಮತ್ತು ಅದರ ಜೊತೆಗೆ ವಿಕಸಿತ ಚಿಕ್ಕಬಳ್ಳಾಪುರ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ನಾಡಪ್ರಭು ಶ್ರೀ ಕೆಂಪೇಗೌಡರ ಕರ್ಮಭೂಮಿ. ಈ ನಾಡನ್ನು ವಿಕಸಿತವಾಗಿಸಲು ನಾನು ಅನೇಕ ಗುರಿಗಳನ್ನು ಇಟ್ಕೊಂಡಿದ್ದೇನೆ. ನಮ್ಮ ಕ್ಷೇತ್ರಕ್ಕೆ ಶಾಶ್ವತ ಕುಡಿಯುವ ನೀರಿನ ರಾಷ್ಟ್ರೀಯ ಯೋಜನೆ, ಎತ್ತಿನಹೊಳೆ ಯೋಜನೆಯನ್ನು ಪೂರ್ಣಗೊಳಿಸೋದು, ಹೂವಿನ ಕೃಷಿಕರಿಗಾಗಿ ಪುಷ್ಪ ಮಂಡಳಿ ಸ್ಥಾಪನೆ, ಶ್ರಮಿಕರಿಗಾಗಿ ಇ ಎಸ್ ಐ ಆಸ್ಪತ್ರೆ ಸ್ಥಾಪನೆ, ಹೊಸಕೋಟೆ, ದೇವನಹಳ್ಳಿ, ನೆಲಮಂಗಲ, ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ ಹೀಗೆ ಮೊದಲಾದ ಉಪನಗರಗಳ ನಿರ್ಮಾಣ, ಉತ್ತಮ ರೈಲು ಸಂಪರ್ಕ, ಮನೆ ಇಲ್ಲದವರಿಗೆ ಮನೆ ಹಾಗೂ ಎಲ್ಲ ಮನೆಗಳಿಗೆ ಕೊಳಾಯಿ ನೀರನ್ನು, ಹೀಗೆ ಅನೇಕ ಸಂಕಲ್ಪಗಳನ್ನು ನಾನು ಮಾಡಿದ್ದೇನೆ. ಈ ಸಂಕಲ್ಪ ಈಡೇರಲು ನಿಮ್ಮ ಸಂಕಲ್ಪ ಶಕ್ತಿ ನನ್ನೊಂದಿಗೆ ಇರಬೇಕಾಗ್ತದೆ. ಆದ್ದರಿಂದ ಏಪ್ರಿಲ್ ಇಪ್ಪತ್ತಾರರಂದು ನಡೀಲಿರುವ ಚುನಾವಣೆಯಲ್ಲಿ ಬಿ ಜೆ ಪಿಯ ಕಮಲದ ಗುರುತಿಗೆ, ಶ್ರೀ ನರೇಂದ್ರ ಮೋದಿಯವರಿಗೆ ಹಾಗೂ ನನಗೆ ತಮ್ಮ ಅಮೂಲ್ಯ ಮತ ನೀಡಿ ಅಂತ ಮನವಿ ಮಾಡ್ತೇನೆ. ನನ್ನ ಕ್ರಮ ಸಂಖ್ಯೆ ನಾಲ್ಕು. ಧನ್ಯವಾದಗಳು.
ವಿಜಯಿ ಭವ, ವಿಜಯಿ ಭವ.